ಹೇ ಭಾರತಿ ನಿನ್ನ ಮಡಿಲಲಿ ನಾ ನಲಿದಿಹೆನು, ಹೇ ಭಾರತಿ ನಿನ್ನ ಒಡನಾಟದಲ್ಲಿ ನಾ ಬೆಳೆದಿಹೆನು. ನಿನ್ನ ಗರಿಮೆ ಕೇಳಲು ಕಿವಿ ಕುಣಿಯುವುದು, ನಿನ್ನ ಸೇವೆಗಾಗಿ ಕಾಯ ಮುಡಿಪಾಗಿಹುದು. ಹೇಗೆ ನಾ ನಿನ್ನ ಋಣ ತೀರಿಸಲಿ, ಹೇಗೆ ನಾ ನಿನ್ನ ಋಣ ತೀರಿಸಲಿ. ಹೇ ಭಾರತಿ ನಿನ್ನ ಮಡಿಲಲಿ ನಾ ನಲಿದಿಹೆನು, ಹೇ ಭಾರತಿ ನಿನ್ನ ಒಡನಾಟದಲ್ಲಿ ನಾ ಬೆಳೆದಿಹೆನು. ಇದು ನನ್ನ ಭೂಮಿದು, ನನ್ನ ಪ್ರಾಣವಿದು, ನಿನ್ನ ಛಾಯೆಯೇ ನನಗೆ ಶ್ರೀರಕ್ಷೆಯಾಗಿಹುದು. ನಿನ್ನ ಹೊಲಗಳಲ್ಲಿ ನಾ ಫಸಲಾಗಲೇ, ನಿನ್ನ ಪ್ರಕೃತಿ ಸಿರಿಯಲಿ ನಾ ಹೂವಾಗಲೇ. ಹೇಗೆ ನಾ ನಿನ್ನ ಸೊಬಗ ಬೆಳಗಲಿ, ಹೇಗೆ ನಾ ನಿನ್ನ ಸೊಬಗ ಬೆಳಗಲಿ. ಹೇ ಭಾರತಿ ನಿನ್ನ ಮಡಿಲಲಿ ನಾ ನಲಿದಿಹೆನು, ಹೇ ಭಾರತಿ ನಿನ್ನ ಒಡನಾಟದಲ್ಲಿ ನಾ ಬೆಳೆದಿಹೆನು. ನಿನ್ನ ಸಂಸ್ಕೃತಿಯು ನನ್ನ ಉಸಿರಾಗಿಹುದು, ನಿನ್ನ ಭಾಷೆಗಳು ನನಗೆ ಮಾತ ಕಲಿಸಿಹುದು. ನಿನ್ನ ಭೂಮಿಯಲಿ ನಾ ಒಂದಾಗಲೇ, ನಿನ್ನ ನದಿಗಳಲ್ಲಿ ನಾ ಸೇರಿ ಹೋಗಲೇ. ಹೇಗೆ ನಾನಿಂದು ಧನ್ಯತೆಯ ಪಡೆಯಲಿ, ಹೇಗೆ ನಾನಿಂದು ಧನ್ಯತೆಯ ಪಡೆಯಲಿ. ಹೇ ಭಾರತಿ ನಿನ್ನ ಮಡಿಲಲಿ ನಾ ನಲಿದಿಹೆನು, ಹೇ ಭಾರತಿ ನಿನ್ನ ಒಡನಾಟದಲ್ಲಿ ನಾ ಬೆಳೆದಿಹೆನು. ನಿನ್ನ ಇತಿಹಾಸ ನಿನ್ನ ವೈಭವ ಹಿರಿಮೆಯ ಸಾರಿಹುದು, ಈ ಇತಿಹಾಸವು ನನಗೆ ಸಂಸ್ಕಾರ ನೀಡಿಹುದು. ನಿನ್ನ ದೇಗುಲದ ಕಲ್ಲಾಗಿ ಸೇವೆ ಸಲ್ಲಿಸಲೇ, ಇತಿಹಾಸ ಕಟ್ಟಡಗಳೊಂದಾಗಿ ನಿನ್ನ ಹಾಡ ಹಾಡಲೆ. ಹೇಗೆ ನಾ ನಿನ್ನ ಸೇವೆ ಮಾಡಲಿ, ಹೇಗೆ ನಾ ನಿನ್ನ ಸೇವೆ ಮಾಡಲಿ. ಹೇ ಭಾರತಿ ನಿನ್ನ ಮಡಿಲಲಿ ನಾನಲಿದಿಹೆನು, ಹೇ ಭಾರತಿ ನಿನ್ನ ಒಡನಾಟದಲ್ಲಿ ನಾ ಬೆಳೆದಿಹೆನು. ನಿನ್ನ ಗರಿಮೆ ಕೇಳಲು ಕಿವಿ ಕುಣಿಯುವುದು, ನಿನ್ನ ಸೇವೆಗಾಗಿ ಕಾಯ ಮುಡಿಪಾಗಿಹುದು. ಹೇಗೆ ನಾ ನಿನ್ನ ಋಣ ತೀರಿಸಲಿ, ಹೇಗೆ ನಾ ನಿನ್ನ ಋಣ ತೀರಿಸಲಿ. ಹೇ ಭಾರತಿ ನಿನ್ನ ಮಡಿಲಲಿ ನಾ ನಲಿದಿಹೆನು, ನಾ ನಲಿದಿಹೆನು, ನಾ ನಲಿದಿಹೆನು.